ಮಗನೇ, ಇಲ್ಲ ಇಲ್ಲ ಇಲ್ಲ, ಎಲ್ಲ ಮುಗೀತು, ಕಂಪ್ಲೀಟ್ ಆಯ್ತು, ಇಲ್ಲ ಮುಗೀತು. ಅಂಡ್ ಇಲ್ಲ, ಸುಮ್ಮನೆ ಕೆಲವು ಇದು ಹೋಗ್ತಿರ್ತವೆ, ಯಾರ್ಯಾರೋ ಸುಮ್ಮನೆ ಹೇಳ್ತಿರ್ತಾರೆ. ಅಂಡ್ ಅಣ್ಣ ಆರಾಮಾಗಿ ಒಳ್ಳೆ ಇವಾಗೆಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿ ಬಂದು ಶೂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಅವಾಗ ಕಾಲ್ ಮಾಡ್ತಿರ್ತೀನಿ, ಮಾತಾಡ್ತಿರ್ತೀನಿ. Thank you. ಏನು ನನಗೇನು ಗೊತ್ತಿಲ್ಲಪ್ಪ. ಹೌದು, ವಿಲನ್ ಬಂತು. ಹಾಂ, ಕೊಡೋ ಮೈಕು. ಲೋ ಅಣ್ಣ, ಯಾಕಿರ್ಲ? ಲೇ, ಅವ್ನು ಯಾರು ಬಂದಲ್ಲ, ಮೈಕ್ ಕೊಡ್ರಲ್ಲ, ಯಾಕಿರ್ಲ?
ಸರ್, ಕೇಡಿನಲ್ಲಿ the villain ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅಂದರೆ the villain ಸಿನಿಮಾದಲ್ಲಿ ಶಿವಣ್ಣ ಮತ್ತು ಸುದೀಪ್ ಆ್ಯಕ್ಟ್ ಮಾಡಿದ್ರು. ಸೊ ಅವ್ರು ಕೇಡಿನಲ್ಲಿ ಇದ್ದಾರೆ ಅಂದರೆ ವಿಲನ್ ಟೂ ಆಗೋಗ್ಬಿಡುತ್ತೆ. ಸೊ ಅವರಿಬ್ಬರು ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಒಂದು ವಿಷಯ ಇದೆ, ನಿಜಾನಾ ಸರ್?
ಏ ಇಲ್ಲಪ್ಪ, ನನಗೇನು ಗೊತ್ತೇ ಇಲ್ಲ. ನನಗೆ ಇದು ಇದು ಹೊಸ ಐಡಿಯಾ ಇದು. ಏ, ಇದು ಕೆವಿನ್ ಪ್ರೊಡಕ್ಷನ್ ಇರುತ್ತೆ. ಏ ಮಗ, ಎಲ್ಲಿ ಸುಪ್ರೀತ್ ಅವರು? ಮಗನೇ, ನಿಂಗೇನ ಗೊತ್ತಾ? ಅಲ್ಲ, ನಂಗೆ ಗೊತ್ತಿದ್ದು ನಂಗೆ ಕಾಸು ಕೀಸ್ ಕೊಟ್ಟಿಟ್ಟಿದ್ದೆ ಹೆಂಗೆ ನೀನಂತ. ಓಕೆ, ಇಲ್ಲ ಮಗನೇ, ನಂಗೂ ಗೊತ್ತಿಲ್ಲ.
ಓಕೆ, ಸೊ ಹ್ಮ್
ಅಮ್ಮ, ಮೈಕ್ ಕೊಡ್ರಲ್ಲಿ ಮಕ್ಕಳ, ಪ್ಲೀಸ್. ಯಾಕೆ ಒಂದೇ ಮೈಕ್ ಏನ್ರ? ಈ ಕಡೆ ಒಂದೆರಡು, ಆ ಕಡೆ ಒಂದೆರಡು ಕೊಡ್ರಲ್ಲ ಮೈಕ್. ಯಾಕ ಅವ್ರು ಕೇಳ್ಬೇಕಾ? ಲವ್
Prem sir,
what is ನಿಮ್ ಕ ಇದು ಅಮ್ಮ?
ಕೀರ್ತಿ ಪಾಟೀಲ್ ಮಾತಾಡ್ತಿರೋದು. ಯಾವಾಗಲೂ ಅಪ್ಡೇಟೆಡ್ ವರ್ಷನ್ ಅಲ್ಲಿ ನೀವು ಸಿನಿಮಾಗಳನ್ನ ಮಾಡ್ತಾ ಹೋಗ್ತೀರಾ, ಅದೇ ರೀತಿ ಕಥಾಹಂದರ ಕೂಡ ಇರುವಂತದ್ದು. ನಿಮ್ಮ ರೆಟ್ರೋ ಸ್ಟೈಲ್ ಸಿನಿಮಾದಲ್ಲಿ ಈಗಿನ ಜೆನ್ಜಿ ಲವ್ ಏನಾದ್ರು ತೋರಿಸಿದೀರಾ ಅಂತ?
ಅಂದ್ರೆ ಜನ್ಜಿ ಅಂದ್ರೆ ನಂಗೆ ಕನ್ನಡ ಕೇಳ ಮಗ.
ಈಗಿನ ಕಾಲಘಟ್ಟದ love story sir, Gen Z.
Okay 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 ನನ್ಗೆ ಅದು ಇಂಗ್ಲೀಷ್ ಅರ್ಥ ಆಗಿಲ್ಲ, ಸಾರಿ ಕಂದ, ಬೇಜಾರ್ ಮಾಡ್ಕೊಬೇಡ ಹಂಗೆ ಹೇಳ್ದೆ ಅಂತ.
Gen Z.
ಅಲ್ಲಲ್ಲ, ನನ್ಗೆ ನಾನು ಹಂಗೇನೆ, ನಾನು ಮಾತ್ರ ನಾನೇನು ಡೌಗ್ಯೂ ಮಾಡಲ್ಲ. ಸೊ ನನ್ಗೆ ಸಡನ್ ಕೆಲವು ಪದಗಳು ಅರ್ಥ ಆಗಲ್ಲ, ಕೆಲವು ಪದಗಳು ನನ್ಗೆ ಅರ್ಥ ಆಗಲ್ಲ. ಇಂಗ್ಲೀಷು ಅರ್ಥ ಆಗುತ್ತೆ, ನಾನು ಮಾತಾಡ್ತೀನಿ, ಆರ್ಟಿಸ್ಟ್ಗಳು ಹೋಗ್ತೀನಿ, ಇಂಡಿಯಾ ಸುತ್ತಾ ಇದ್ದೀನಿ, ನನ್ಗೆ ಅರ್ಥ ಆಗುತ್ತೆ. ಬಟ್ ತುಂಬಾ ಕೆಲವು ರಿಸ್ಕ್ ಪದಗಳು ಅರ್ಥ ಆಗಲ್ಲ ಮಗ. ಸುಮ್ಮನೆ ನಾನೇನೋ ಮಾತಾಡಿ ಯಾಕೆ ಬೇಕು?
ಹೌದು, ಕರೆಕ್ಟ್ ಕರೆಕ್ಟ್.
ಓಕೆ ಮಗನೇ, ಏನ್ ಆ, ಆ ಥರದ್ದೇನಿಲ್ಲ. ನಿಮಗೆ ನೈನ್ಟೀನ್ ಸೆವೆಂಟೀಸ್ ಏಯ್ಟೀಸ್ ಅಂಡರಲ್ಲಿ ನಡೆಯೋ ಒಂದು ರಿಯಲ್ ಸ್ಟೋರಿ ಇದು. ಅದನ್ನ ಇಟ್ಕೊಂಡು ಮಾಡಿದೀನಿ ಕಂದ. ನಾಡ್ಲೆಗೆ ಪಪ್ಪು ಪೆಪ್ಪಿ ಆ ಥರದ್ದು ಯಾವ್ದಿಲ್ಲ, ಎಮೋಷನ್ಸ್. ನೀವು ಸಿನಿಮಾ ನೋಡಿದಾಗ ತುಂಬಾ ಎಮೋಷನ್ ಕನೆಕ್ಟ್ ಆಗ್ತೀರಾ, ಅದೊಂದು ಗೊತ್ತು ಮಗನೇ ನನ್ಗೆ. ಅದೊಂದು ಅದೊಂದು ಟ್ರೈ ಮಾಡಿದೀನಿ ಮಕ್ಳ.
ಈ ಹೊಸ ಎಕ್ಸ್ಪೆರಿಮೆಂಟ್ ಯಾವಾಗ ನೋಡ್ಬೋದು ಸರ್?
ಆ- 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 ಅದು ಆಗಸ್ಟ್ ಬರುತ್ತೆ ಮಗನೇ, ಆಗಸ್ಟ್ಗೆ ಸ್ಕ್ರೀನ್ ಮೇಲೆ ಬರುತ್ತೆ ಕಂದ.
Okay sir, thank you.
Okay, thank you ಮಕ್ಳ.
ಅವ್ರ ಜೆನ್ ಝಿ ಕಿಡ್ಸು.
ಹಾ, ಅವು ಅರ್ಥ ಆಗಲ್ಲ ಇಂಗ್ಲೀಷು.
Hi sir.
ಹಾ, ಹೇಳಪ್ಪ.
ಸರ್, ಈ ಸಾಂಗ್ ಅನ್ನ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಬೇರೆ ಬೇರೆ ಸಿಂಗರ್ಸ್ ಹಾಡಿದ್ದಾರೆ, ಟಿಪ್ಪು ಅವರು ಅಥವಾ ಮಿಕಾ ಸಿಂಗ್ ಅವರು. ಸೊ ಲಿರಿಕ್ಸ್ ಕೇಳಿದಾಗ ಅವರ ಫಸ್ಟ್ ರಿಯಾಕ್ಷನ್ ಯಾವ ತರ ಇತ್ತು ಅಂತ?
ತುಂಬಾ ಚೆನ್ನಾಗಿತ್ತಮ್ಮ. ಕನ್ನಡ ನಾನ್ ಬರ್ದಿದ್ದೀನಿ ಮಗನೇ. ಆ, ತೆಲುಗು ಚಂದ್ರಬೋಸ್ ಬರ್ದಿದ್ದಾರೆ, ತ್ರಿಬಲ್ ಆರ್ ಆಸ್ಕರ್ ಗೊತ್ತಲ್ಲ, ಅವ್ರು ಬರ್ದಿದ್ದಾರೆ. ಆ, ಹಿಂದಿ ಬಂದ್ಬಿಟ್ಟು ರಕೀಬ್ ಆಲಂ ಬರ್ದಿದ್ದಾರೆ, ಅಂಡ್ ತಮಿಳ್ ಬಂದು ಮದನ್ ಕರ್ಕಿ ಬರ್ದಿದ್ದಾರೆ, ವೈರ್ಮುತ್ತೂರ್ ಸನ್ ಅವ್ರು ಬರ್ದಿದ್ದಾರೆ, ಎಲ್ಲ ದೊಡ್ಡ ದೊಡ್ಡವರು ಬರ್ದಿದ್ದಾರೆ, ಮನಂ ಗೋಪಾಲ್ ಕೃಷ್ಣ ಬರ್ದಿದ್ದಾರೆ. ಫಸ್ಟ್ ಫಸ್ಟ್ ಲೈನ್ ಹೇಳಿದಾಗ ನಾವು ಬಹಳ ಕ್ಯಾಚಿ ಆಗಿದೆಯಲ್ಲ ಇದು, ನಲ್ಲ ಇರಕ್ಕೆ ಅನ್ಕೊಂಡು ಅವರು ಇವರು, ಸೊ ಎಲ್ಲರೂ ತುಂಬಾ ಕ್ಯಾಚಿ ಕ್ಯಾಚಿ ವರ್ಡ್ಸ್ ಅಂದ್ರು. ಯಾಕಂದ್ರೆ ಓಪನಿಂಗ್ ವರ್ಡ್ಸ್ನೇ ಸೆಟ್ ಆಗಲ್ಲ ಹೋಗಿ ನಿಂಗೆ ನಂಗೋ ನಿಂಗೋ ಅಂತ. ಅದನ್ನ ತಗೊಂಡೋಗಿ ನಾವು ಪಂಜಾಬ್, ನಮ್ಮ ಅರ್ಜುನ್ ಹೇಳಿದ್ರು ಪಂಜಾಬ್ ಇದಕ್ಕೆ ಕನೆಕ್ಟ್ ಮಾಡ, ಮೇರಾ ತೇರಾ ಏನದು ಹಿಂದಿ ಮಗನೇ,
ಮೇರಾ ತೇರಾ ಕೈಸಾ ಮೇಲ ಬಿಲ್ಲೋ.
ಮೇರಾ ತೇರಾ ಕೆಸ ಮೇಲ್ ಬಿಲ್ಲೋ ಅಂತ. ಅದೇ ನೋಡಿದ್ದು ಸೆಟ್ ಆಗಲ್ಲ ಇಲ್ಲಿ ನಮ್ಮ ಕನ್ನಡ ಸೆಟ್ ಆಗಲ್ಲ, ಅಲ್ಲಿ ನೋಡಿದ್ರೆ ಪಂಜಾಬ್ ಆ ತರ. ಸೊ ಹಂಗೆ ಹಿಂದಿ ಆ ತರ ಕನೆಕ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಅದ್ಭುತ ಹೋಗ್ತೀವಿ ಯಾಕಂದ ಎಲ್ಲ.
Thank you, thank you sir.
Prem sir, Telugu ಏನಿದೆ ಫಸ್ಟ್ ಲೈನ್?
ಬೇಡ ಮಗ, ನೀನ್ ಸುಮ್ಮನೆ ಇರು ನೀನು. ಹಾ, ಈಗೆಲ್ಲ ರಿಲೀಸ್ ಆಗ್ಬಿಟ್ಟಿದೆ, ಎಲ್ಲ ಕೇಳ್ಕೊತಾ ಇರ್ತಾರೆ.
Dhruva sir, ಈ ಸಾಂಗು ಅದ್ದೂರಿ ಸಿನಿಮಾದಲ್ಲಿ ಇಲ್ಲಿ ಇಲ್ಲಿ ಟೂ ಅಂತ ಹೋಗಿದರು ನಿನ್ನ ಹಿಂದೆ ಬರ್ತೀನಿ ಹೋಗಿ, ಆ ಸಾಂಗು ಮತ್ತೆ ಈ ಸಾಂಗ್ ಒಂದೇ ತರ ಕೇಳಿಸ್ತಾ ಇದೆ.
ಇಲ್ಲ ನೋಡಿ, ಅದಕ್ಕೆ ಕಂಪೋಸರ್ ಹರಿಕೃಷ್ಣ ಸರ್, ಇದಕ್ಕೆ ಅರ್ಜುನ್ ಜನ್ಯ ಸರ್. ಮತ್ತು ಅದು ಮ್ಯಾಮ್ ಹೇಳ್ದಂಗೆ ಜೆನ್ಸಿ ಇತ್ತು ಅದರಲ್ಲಿ, ಇದು retro, proper retro mood. So ಅದೇ ಬೇರೆ, ಇದೇ ಬೇರೆ. ಆ ಮ್ಯೂಸಿಕ್ ಡೈರೆಕ್ಟರ್ ಬೇರೆ, ಈ ಮ್ಯೂಸಿಕ್ ಡೈರೆಕ್ಟರ್ ಬೇರೆ, ಆ ಚಿತ್ರನೇ ಬೇರೆ, ಈ ಚಿತ್ರನೇ ಬೇರೆ.
Dhruva ಅವರೇ,
ನೀವು ಕೇಳಕ್ ಚಾನ್ಸ್ ಇಲ್ಲ, ಎರಡು ಮನೆಗೆ ಹೋಗ್ಬಿಟ್ಟು ಎರಡು ಜೊತೆ ತನಕ ಕೇಳಿ ದಯವಿಟ್ಟು ಪ್ಲೀಸ್.
Dhruva ಅವರೇ ಒಂದು ನಿಮಿಷ.
ಚಾನ್ಸ್ ಇಲ್ಲ, ಥಿಂಕು ಮಾಡೋಕ್ಕಾಗಲ್ಲ ನೀವು. ಈ ಸಾಂಗ್ನ ಸಾಂಗ್ ಹೋಲ್ಸ್ಲೇಬೇಡಿ, ಆ ಸಾಂಗ್ನ ಈ ಸಾಂಗ್ ಹೋಲ್ಸ್ಲೇಬೇಡಿ, ಥಿಂಕು ಮಾಡೋಕ್ಕಾಗಲ್ಲ ನೀವು, ನೆವರ್.
ಲಾಸ್ಟ್ ಟೈಮು ಶಿವ ಶಿವ ಸಾಂಗ್ಗೆ ನಿಮ್ಮನ್ನು ಕಾರ್ ಮೇಲೆ ಹತ್ಸಿದ್ರು, ನೀವು ಸ್ವಲ್ಪ ಎದುರುಕೊಂಡಿದ್ರಿ ಕಾರ್ ಮೇಲೆ ಹತ್ತಿ. ಈ ಸಾಂಗ್ ಯಾವ್ದ್ರ ಮೇಲೆ ಹತ್ತಿಸ್ತಾರೆ ಪ್ರೇಮ್ ಅವರು ಅಂತ?
ಫ್ಲೈಟ್ ಹತ್ತಿಸ್ತಾವ್ರಣ.
ಹಾ, ಆ ಕಮಿಟ್ಮೆಂಟ್ ಹೆಂಗೆ ಅಂತ.
ಅದೇ ಈಗ ಆಮ್ಸ್ಟರ್ಡಮ್ ಕರ್ಕೊಂಡು ಹೋಗೋದಕ್ಕೆ ಫ್ಲೈಟ್ ಹತ್ತಿಸ್ತಾವ್ರ.
ನಾನು ಬರ್ಬೇಕಾದ್ರೆ ಲೊಕೇಶನ್ ಎಲ್ಲ ನೋಡ್ಕೊಂಡ್ ಬಂದೆ ಜಗಣ, ಬರ್ಬೇಕಾದ್ರೆ ಕೇಳ್ದ, ಅಣ್ಣ ಫ್ಲೈಟ್ ನಡುಕ್ತಾ ಅಂದ. ಇಲ್ಲ ಕಣ, ಯಾರು ಹೇಳಿದ್ರು ನಿನ್ಗೆ? ಇಲ್ಲ ಇಲ್ಲ, ಅರ್ಧದಲ್ಲೇ ನಡುಕ್ತಂತೆ. ಸೊ ಅದಕ್ಕೆ ಕೇಳಿದೆ ನಾನು, ಏನು ನಡ್ಗಲ್ಲ ಬಾರಲ್ಲ ಹೋಗೋಣ, ಅವನಿಗೆ ಫ್ಲೈಟ್ ಅಂತ ಭಯ, ಅದಕ್ಕೆ ಏನ್ ನಡ್ಗಲ್ಲ ಬಾ, ನನ್ನ ಮಾತು ಕೇಳು.
ಯಾಕಂದ್ರೆ ಫಸ್ಟೇ ಪ್ರಿಪೇರ್ ಆಗ್ಬಿಟ್ರೆ ಬೆಸ್ಟು.
ಎಲ್ಲರ ಫ್ಲೈಟ್ ಇಳಿದ್ರೆ ಸಮುದ್ರದಲ್ಲಿ ಇಳಿತದೆ, ಈ ಜೋಡ್ಕೊಂಡು ಈ ಜೋಡ್ಕೊಂಡು ಹೆಂಗ ಬರ್ಬೋದು, ಏನ್ ತೊಂದ್ರೆ ಇಲ್ಲ.
ಹಾ, ತೊಂದ್ರೆ ಇಲ್ಲ.
ಯಾರೋ ಸುಮ್ಮನೆ ಕೈ ಹಿಂಗಂದ್ರೆ ನಮ್ಮವ್ರ ಕನ್ನಡಿಗ ಯಾರು ಇರ್ತಾರೆ, ಏ ಇಟ್ಕೊ ಇಟ್ಕೊಳ್ಳೋ ನನ್ನ ಮಕ್ಕಳು ಅಂತ ಇಟ್ಕೊಬರ್ತಾರೆ, ತೊಂದ್ರೆ.
Dhruva ಅವರೇ ಏನ್ ಹೇಳ್ತೀರಾ?
ಅವ್ರ ಮುಖ ನೋಡಿ ರಿಯಾಕ್ಷನ್ ನೋಡಿ.
ಆಗ್ತಾ ಇಲ್ಲ.
ಅಲ್ಲ, ಅವ್ರು ಹೋಗಿ ಬಂದಾದ್ಮೇಲೆ ಎಲ್ಲ ಆರ್ಟಿಸ್ಟ್ಗಳು ಲೊಕೇಶನ್ ಹೆಂಗಿತ್ತು ಅಂತ ಕೇಳಿದ್ರೆ ನಾನು ಒಬ್ಬರೇ ಅನ್ಸುತ್ತೆ, ಅಣ್ಣ ಟರ್ಬ್ಯುಲೆನ್ಸ್ ಆಯ್ತಾ ಅಂತ ಕೇಳಿದಿತ್ತು. ಏ ಏನಿಲ್ಲ, ಅದ್ರ ಪಾಡಿಗೆ ಅದು ಅಲ್ಲಾಡ್ತಿತ್ತು, ನಮ್ಮ ಪಾಡಿಗೆ ನಾವು ಬಂದ್ಬಿಟ್ವಿ ಅಂದ್ರು. ಸೊ ಇಲ್ಲ, ಆಮ್, ಆ, ಈ ಸಾಂಗಲ್ಲಿ ಆಗಲೇ ಹೇಳ್ದಂಗೆ ಎಷ್ಟೊಂದು ಜನ ಟ್ಯಾಲೆಂಟ್ಸಿಗೆ ಒಂದು ಅವಕಾಶ ಸಿಗುತ್ತೆ, ಅವ್ರನ್ನ ನೋಡಿ ನಮಗೆ ಕಲಿಯುವಂಥ ಒಂದು ಅವಕಾಶ ಸಿಗುತ್ತೆ. ಸೊ ಅವ್ರು ಹೆಂಗೆ ಮಾಡಿರ್ತಾರೆ, ಇವ್ರು ಯಾವ ಥರ ಸೆಲೆಕ್ಟ್ ಮಾಡ್ತಾರೋ, ಅವ್ರು ಎಲ್ಲತ್ತಿ ಏನು ಮಾಡಿರ್ತಾರೋ ಅಲ್ಲೇ ನಮ್ಮ ಹತ್ತಿಸ್ಬಿಟ್ಟು ಮಾಡಿಸ್ತಾರೆ. ಸೊ ಯಾರು ದಯವಿಟ್ಟು ಅದೊಂದು ರಿಕ್ವೆಸ್ಟ್, ಎಲ್ಲೂ ಹತ್ತದೇನೆ ಒಂದು ಸ್ಟೆಪ್ ಮಾಡಿ, ನಮ್ಮ ಹತ್ತಿಸಲ್ಲ.
Dhruva ಸರ್, Dhruva sir ಇಲ್ಲಿ, ಸರ್ ಇಲ್ಲಿ.
ಹಾಂ,
ಸರ್, ಈ ಸಿನಿಮಾ ಬೇರೆ ಬೇರೆ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಬೇರೆ ಬೇರೆ ಭಾಷೆಗೂ ನೀವೇ ಡಬ್ ಮಾಡ್ತೀರಾ ಹೆಂಗೆ ಅಂತ?
ಇಲ್ಲ ಮೇಡಮ್, ಕನ್ನಡ ಮಾತ್ರ. ನನಗೆ ಬರೋದೊಂದೇ ಕನ್ನಡ, ಸೊ ಕನ್ನಡ ಮಾತ್ರ ಡಬ್ ಮಾಡೋದು.
Okay sir, thank you.
Okay, any more questions ಅಥವಾ ಯಾ ಇಲ್ಲ.
ಕೊಡ ಮೈಕ್ ಕೊಡಲ್ಲ.
ಮೋಹನ ಕೇಳ್ತಾನೆ ಅನ್ಕೊಂತೀನಿ.